ಹಾಯ್ ಫ್ರೆಂಡ್ಸ್, ನಾನು ಕೆ ಗಿರೀಶ್ ರಾಜ್, TechnosysIndia ಕಂಪ್ನಿಯ CEO ಆಗಿದ್ದೀನಿ. 1987ನೇ ಇಸ್ವಿಯಿಂದ ನಾನು ಈ ಕಂಪ್ನಿ ನಡ್ಸ್ಕೊಂಡ್ಬರ್ತಾ ಇದ್ದೀನಿ ಪ್ರೊಪ್ರೈಟರ್ಶಿಪ್ಪಲ್ಲಿ. ಸೊ ಇಲ್ಲಿ ಸಾಕಷ್ಟು varieties of models, varieties of ಪ್ರಾಡಕ್ಟ್ಸ್ನ develop ಮಾಡಿದ್ದೀವಿ. ಇದು ಕಸ್ಟಮೈಸ್ಡ್ ಪ್ರಾಡಕ್ಟ್ಸು, ಕಸ್ಟಮರೇ ಕೊಟ್ಟಿರೋ ಐಡಿಯಾ ಬೇಸ್ ಮೇಲೆ ಒಂದು ಡಿಸೈನಿಂಗ್ ಮಾಡಿ, ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕಸ್ಟಮರ್ಸಿಗೆ ಕೊಟ್ಟು ಇವತ್ತಿನವರೆಗೂ 30 ವರ್ಷ 35 ವರ್ಷದಿಂದಲೂ ಮೆಷಿನರೀಸ್ನ ಸಪ್ಲೈ ಮಾಡಿ ಅವರಿಂದ ಇನ್ನೂ ಹೊಸ ಹೊಸ ಪ್ರಾಡಕ್ಟ್ಸ್ಗಳನ್ನ ಲಾಂಚ್ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಸೊ ಇದು ನಿರಂತರವಾಗಿ ಮಾಡ್ಕೊಂಡ್ಬಂದಿದ್ದೀವಿ. ಕಡಿಮೆ ಅಂದ್ರೂ 200 ಪ್ರಾಡಕ್ಟ್ಗಿಂತ ಹೆಚ್ಚು ಪ್ರಾಡಕ್ಟ್ಸ್ನ ನಾವು ಮಾಡಿದ್ದೀವಿ. ಆಲ್ ಓವರ್ ಕರ್ನಾಟಕ, ಈ ಒಂದು ಆಲ್ ಓವರ್ ಇಂಡಿಯಾ ನಾವು ಪ್ರಾಡಕ್ಟ್ಸ್ನ ಕೊಟ್ಟಿದ್ದೀವಿ. ಹಾಗೆಯೇ ಫಾರಿನ್ ಕಂಟ್ರೀಸ್ಗೂ ಕೂಡ ನಮ್ಮ ಪ್ರಾಡಕ್ಟ್ಸ್ಗಳು ಹೋಗಿದ್ದಾವೆ. ಹಾಗೆಯೇ ಮಲೇಷ್ಯಾದಿಂದ ಬಂದು ಒಂದು ಕಸವ ಮೆಷಿನ್ ಅಂತೇಳಿ, ಕಸವ ಅಂದರೆ ಈ ಗೆಣಸುನಲ್ಲಿ ಪ್ಲೇಟ್ಸ್ ಮಾಡೋವಂಥದ್ದು, ಡಿಸ್ಪೋಸಬಲ್ ಪ್ಲೇಟ್ಸ್ನ ಮಾಡೋವಂಥದ್ದು, ಕಪ್ಸ್ನ ಮಾಡೋವಂಥದ್ದು, ಅದನ್ನು ಕೂಡ ಡೆವಲಪ್ ಮಾಡಿದ್ದೀವಿ. ಅದು ಕೂಡ ಈಗ ಇದು ಪೌಡರ್ ನಮ್ಮಲ್ಲಿ ಸಿಗ್ತಾ ಇಲ್ಲ, ಅದು ಬಂದು ತಾಂಜೇನಿಯಿಂದ ತರಿಸ್ಬೇಕು. ತರಿಸ್ಬಿಟ್ಟು ನಾವು ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದು ಟ್ರಯಲ್ ಕೂಡ ಆಗಿದೆ, ಸಕ್ಸಸ್ ಬಂದಿದೆ. ಸೊ ನೆಕ್ಸ್ಟ್ ಫ್ಯೂಚರಲ್ಲಿ ಅದೆಲ್ಲ ಬರಬಹುದು. ಹಾಗೇನೆ ಸಾಕಷ್ಟು ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್ನ ನಾವು.